ನಮಸ್ಕಾರ, sadanand bamane YouTube ವಾಹಿನಿಗೆ ಸ್ವಾಗತ ಸ್ವಾಗತ. ನಿನ್ನೆ ನಡೆದಿರ್ತಕ್ಕಂಥ D.C.C bank ಚುನಾವಣೆಯಲ್ಲಿ ಸತೀಶ್ ಜಾರಕಿಹೊಳಿ BJPಗೆ ಚೆಕ್ಮೇಟ್ ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ಆಶ್ಚರ್ಯಕರದ ಸಂಗತಿ ಇದ್ದರೂ ಕೂಡ ಇಲ್ಲಿ ಒಳ ಹೊಂದಾಣಿಕೆ ರಾಜಕಾರಣ ಮತ್ತೆ ಮುನ್ನೆಲೆಗೆ ಬಂದಿದೆ ಅಂತ ಹೇಳ್ಬೋದು. BJPಯವರು 13 ಜನ ನಿರ್ದೇಶಕರಿದ್ದರೂ ಕೂಡ ಕೇವಲ 3 ಜನ ನಿರ್ದೇಶಕರು ಕಾಂಗ್ರೆಸ್ ಪರವಾಗಿ ಆಯ್ಕೆಯಾಗಿದ್ದರು. ಅನೇಕ ರಾಜಕಾರಣಿಗಳು ಹೇಳ್ತಾರೆ, ರಾಜಕೀಯನ ಹೊರಗಿಟ್ಟು ನಾವು ಈ ಚುನಾವಣೆ ಮಾಡಿದ್ದೇವೆ ಅಂತ ಹೇಳಿ. ಆದರೆ ಇದು ಸಂಪೂರ್ಣ ಸುಳ್ಳಿದು. ಅಪ್ಪ ಸಾಹೇಬ ಕುಲಗೋಡೆ ಅವರನ್ನು ಆಯ್ಕೆ ಮಾಡೋದರಲ್ಲಿ ಸತೀಶ್ ಜಾರಕಿಹೊಳಿ ಅವರು ಗೆದ್ದಿದ್ದಾರೆ ಅಂತ ಹೇಳ್ಬೋದು. ಅಂದರೆ ಇಲ್ಲಿ ಮಾಸ್ಟರ್ ಮೈಂಡ ಚೆನ್ನಾಗಿ ಕೆಲಸ ಮಾಡಿದೆ ಅಂತ ಹೇಳ್ಬೋದು. ರಾಯಬಾಗ್ ಮತ್ತು ಕುರ್ಚಿ ಕ್ಷೇತ್ರದಲ್ಲಿ ಇವರಿಗೆ ಕಡಿಮೆ ಮತ ಬಿದ್ದಿದ್ದು, ಇದನ್ನು ಗಟ್ಟಿಗೊಳಿಸಲಿಕ್ಕೆ ರಾಯಬಾಗ್ ಮೂಲದ ಅಪ್ಪ ಸಾಹೇಬ್ ಕುಲಗೋಡೆಯನ್ನು ಅಧ್ಯಕ್ಷರನ್ನಾಗಿ ಮಾಡಿದ್ದಾರೆ. 15 ಗಂಟೆ ಒಂದು ಚರ್ಚೆ ಮಾಡ್ತಾರೆ, 16 ಗಂಟೆಗೆ ಇನ್ನೊಂದು ಹೆಸರನ್ನು ತೇಲಿ ಬಿಡ್ತಾರೆ. ಇದೇ ಜಾರಕಿಹೊಳಿ ಸಹೋದರ ತಂತ್ರಗಾರಿಕೆ ಅಂತ ಹೇಳ್ಬೋದು. ಇಲ್ಲಿ ಮೇಲುಗೈ ಆಗಿದೆ ಅಂತ ಹೇಳ್ಬೋದು. ಅನೇಕ ನಾಯಕರು ಏನಂತಾರೆ, ಇದು ಮೇಲುಗೈ ಅಲ್ಲ, ಹೊಂದಾಣಿಕೆ ರಾಜಕಾರಣ ಅಂತ ಹೇಳ್ತಾರೆ. ಹೊಂದಾಣಿಕೆ ಅಲ್ಲವೇ ಅಲ್ಲ. ಇನ್ನು ಅಣ್ಣಾ ಸಾಹೇಬ್ ಜೊಲ್ಲೆ ಅವರು ಆಯ್ಕೆ ಆಗಬೇಕಾಗಿತ್ತು. ಯಾಕಂದರೆ 13 ಜನ ನಿರ್ದೇಶಕರು BJPಯಿಂದ ಆಯ್ಕೆಯಾಗಿ ಹೋಗಿದ್ದಾರೆ. ಇವರು ಅಣ್ಣಾ ಸಾಹೇಬ್ ಜೊಲ್ಲೆ ಅವರು ಒಂದು ತಿಳ್ಕೊಬೇಕು, ನಮ್ಮ ವಿರೋಧಿಗಳು ಎಷ್ಟಿದ್ದಾರೆ ಅಂತ ತಿಳ್ಕೊಬೇಕು. ಮುಂದಿನ ದಿನಮಾನಗಳಲ್ಲಿ ಇವರಿಗೆ ಸಂಕಟ ಎದುರಾಗುವಂಥ ಸಾಧ್ಯತೆ ಭಾಳ ಹೆಚ್ಚಿದೆ. ಒಟ್ಟಾರೆ ಸತೀಶ್ ಜಾರಕಿಹೊಳಿ ಅವರು ಗೆದ್ದಿದ್ದಾರೆ ಅಂತ ಹೇಳ್ಬೋದು. ಇನ್ನು ಬಾಲಚಂದ್ರ ಜಾರಕಿಹೊಳಿ ಅವರು ಒಂದು ಹೆಸರನ್ನು ಪ್ರಸ್ತಾಪ ಮಾಡ್ತಾರೆ, ರಮೇಶ್ ಜಾರಕಿಹೊಳಿ ಅಣ್ಣಾ ಸಾಹೇಬ್ ಜೊಲ್ಲೆ ಹೆಸರನ್ನು ಪ್ರಸ್ತಾಪ ಮಾಡ್ತಾರೆ, ಲಕ್ಷ್ಮಣ ಸವದಿ ಅವರು ಇನ್ನೊಂದು ಹೆಸರನ್ನು ಪ್ರಸ್ತಾಪ ಮಾಡ್ತಾರೆ. ಇದು ಕೇವಲ ನಾಟಕ ಮಾತ್ರ. ಕೊನೆಗಳಿಗೆಯಲ್ಲಿ ಸತೀಶ್ ಜಾರಕಿಹೊಳಿ ಹೇಳಿದಂತೆ ಆಗ್ತಾ ಇದೆ. ಇದು D.C.C bank ಚುನಾವಣೆ ಒಂದು ಉತ್ತಮ ನಿರ್ದೇಶನ ಅಂತ ಹೇಳ್ಬೋದು. ಇನ್ನು D.C.C bank ಬಗ್ಗೆ ಹೇಳಬೇಕಾದ್ರೆ ಇದೊಂದು ದೊಡ್ಡ ಬ್ಯಾಂಕ್. ಇದು ರೈತರ ಜೀವನಾಡಿ, ಸಕ್ಕರೆ ಫ್ಯಾಕ್ಟ್ರಿಗಳಿಗೆ ಸಾಲವನ್ನು ಕೊಡುವಂಥ ಫ್ಯಾಕ್ಟ್ರಿ ಇದು. ನಂತರ 3,000 ಕೋಟಿಗೂ ಹೆಚ್ಚು ಅಲ್ಪಾವಧಿ ಸಾಲ, ನಂತರ ದೀರ್ಘಾವಧಿ ಸಾಲ ಕೊಟ್ಟಂಥದ್ದು. ನಂತರ ಅಪ್ಪಸಾಬ್ ಕುಲಗಡೆ ಅವರು ಹೊಸದಾಗೇನಲ್ಲ, ಇವರು 19 ವರ್ಷದಿಂದ ನಿರ್ದೇಶಕರಾಗಿದ್ದಾರೆ. ಆದರೆ ಸತೀಶ್ ಜಾರಕಿಹೊಳಿ ಬಲಗೈ ಬಂಟ ಅಂತಲೇ ಹೇಳ್ಬೋದು. ಕಳೆದ ಚುನಾವಣೆಯಲ್ಲಿ, MP ಚುನಾವಣೆಯಲ್ಲಿ ಇವರು ಅತ್ಯಂತ ಹೆಚ್ಚು ಮತಗಳನ್ನು ರಾಯಬಾಗ್ ಕ್ಷೇತ್ರ ಮತ್ತು ಕುಡಚಿ ಕ್ಷೇತ್ರದಲ್ಲಿ ಕೊಡಿಸಿದ್ದಾರೆ. ಇದರ ಉಪಕಾರ ತೀರಿಸಬೇಕಾಗಿತ್ತು. ಸತೀಶ್ ಜಾರಕಿಹೊಳಿ ಬಗ್ಗೆ ಹೇಳಬೇಕಾದ್ರೆ ಅವರು ಕಳೆದ MP ಚುನಾವಣೆಯಲ್ಲಿ ಕೂಡ ಹೇಳಿದರು, ಬೆಳಗಾವಿ ಚಿಕ್ಕೋಡಿಯಲ್ಲಿ ನಮ್ಮ ಕುಟುಂಬದ ಯಾರೂ ಆಯ್ಕೆ ಯಾರೂ ನಿಲ್ಲಿಸೋದಿಲ್ಲ ಅಂತ ಹೇಳಿದರು. ಆದರೆ ಕೊನೆಗಳಿಗೆಯಲ್ಲಿ ಪ್ರಿಯಾಂಕರ್ನ ನಿಲ್ಲಿಸಿದ್ರು. ನಂತರ ಅದಕ್ಕೂ ಹಿಂದೆ ಹೋದರೆ ಬೆಳಗಾವಿಯಲ್ಲಿ ಸತೀಶ್ ಜಾರಕಿಹೊಳಿ ನಾನು ನಿಲ್ಲೋದಿಲ್ಲ ಕೊನೆಯ ಕ್ಷಣದವರೆಗೆ ಹೇಳಿದರು. ಆದರೆ ನಿಂತರು. ಅಂದರೆ ಸತೀಶ್ ಜಾರಕಿಹೊಳಿ ಏನು ಆಟ ಆಡ್ತಾರೆ ಅದು ಯಾರಿಗೂ ಗೊತ್ತಾಗೋದಿಲ್ಲ.
ಅವರ ಕ್ಷಣ ಕ್ಷಣದ ಚಿತ್ರಣ ಅವರಿಗೆ ಮಾತ್ರ ಗೊತ್ತಿರ್ತದೆ. ಕೇವಲ ಒಂದು ಖಾಸಗಿ ಒಂದು ಹೋಟೆಲ್ದಲ್ಲಿ ಮೀಟಿಂಗ್ ಮಾಡಿದರು, ನಂತರ ಮೀಟಿಂಗ್ದಲ್ಲಿ ಒಂದು ಬೇರೆಯೇ ಹೆಸರಿತ್ತು. ನಂತರ ನಾಮನಿರ್ದೇಶನ ಸಮಯ ಬಂದಾಗ ಅಪ್ಪ ಸಾಹೇಬ್ ಕುಲಗೋಡೆ ಹೆಸರನ್ನು ತಂದು ಎಲ್ಲರಿಗೂ ಆಶ್ಚರ್ಯವನ್ನು ಉಂಟು ಮಾಡಿದರು. ಹಾಗಾದರೆ ಇಲ್ಲಿ ಲಕ್ಷ್ಮಣ್ ಸವದಿ ಏನು ಹೇಳಿದರು, ಬಾಲಚಂದ್ರ ಜಾರಕಿಹೊಳಿ ಅವರು ಏನು ಹೇಳಿದರು, ಅದನ್ನು ಕೇಳಿಸ್ಕೊಳ್ಳೋಣ. ನಮಸ್ಕಾರ.
ಆ ಒಂದು ನಿಟ್ಟಿನಲ್ಲಿ ತಾವೇ ಮುಂದೆ ನಿಂತು ಇವತ್ತು ಅಧ್ಯಕ್ಷನ ಆಯ್ಕೆ ಮಾಡಿದ್ರಿ, ಏನ್ ಹೇಳಕ್ ಇಷ್ಟಪಡ್ತೀರಿ?
ಅಂದ್ರೆ ಮೀಡಿಯಾದ ರಿಪೋರ್ಟ್ ಎಲ್ಲ ಉಲ್ಟಾ ಆಯ್ತಲ್ಲ. ಮೀಡಿಯಾದ ಏನ್ ಬರ್ರಿ ಅಣ್ಣ ಸರ್ ಡೆಲ್ಲಿ ಆಗ್ತಾರೆ, ಸುಭಾಷ್ ಢವಳೇಶ್ವರ ಆಗ್ತಾರೆ ಅಂತೇಳಿ ಆ ತರ ಎಲ್ಲ ಚರ್ಚೆ ನಡೆದಿತ್ತು. ಸೊ ಚೇಂಜ್ ಮಾಡಿ ಬೆಳಗ್ಗೆ ಅಂದ್ರೆ ನಾವು ಲಾಸ್ಟಿಗೆ ಮೊನ್ನೆ ಹೇಳಿದ್ವಿಲ್ಲ, 5 ಮಂದಿ ಹಿರಿಯರಿಗೆ ಮಾಡಿದ್ವಿ. ಉಸ್ತುವಾರಿ ಸಚಿವ ಸತೀಶ್ ಜಾರಕಿಹೊಳಿ ಅವ್ರೆ, ಮಾನ್ಯ ಪ್ರಭಾಕರ್ ಕೋರೆ ಅವ್ರೆ, ಆಮೇಲೆ ರಮೇಶ್ ಜಾರಕಿಹೊಳಿ ಅವರು, ರಮೇಶ್ ಕತ್ತಿ ಅವರು, ಲಕ್ಷ್ಮಣ್ ಸವದಿ ಅವ್ರನ್ನೆಲ್ಲ 5 ಮಂದಿ ಹಿರಿಯರ ಅಭಿಪ್ರಾಯ ತಗೊಂಡು ಮಾಡ್ಕೊಂಡಿದ್ರು. ಎಲ್ಲರೂ ಹಿರಿಯರ ಅಭಿಪ್ರಾಯ ತಗೊಂಡ್ರಿ ಆ ಪ್ರಕಾರ ನಿರ್ಣಯ ತಗೊಂಡಿದ್ದಾರೆ.
ಸರ್, ಏನ್ ಸ್ಟ್ರಾಟಜಿ ಸರ್? ಹೊಸ ಹೆಸರು ಮುನ್ನೆಲೆಗೆ ಬಂತು, ಹೊಸ ಹೆಸರು ಮುನ್ನೆಲೆಗೆ ಬರಕ್ಕೆ ಏನ್ ಕಾರಣ?
ಅಂದ್ರ ಒಂದು ನೋಡಿ, ಈಗ ಹೆಚ್ಚು ಕಮ್ಮಿ ಮೊದಲಿನ ಈ ಬ್ಯಾಂಕ್ ಒಳಗ್ರಿ ಕೆಲವೊಂದು ಬಿಜೆಪಿ ಗೆದ್ದು ಬರ್ತಾರೋ, ಕೆಲವೊಂದು ಕಾಂಗ್ರೆಸ್ ಗೆದ್ದು ಬರ್ತಾರೋ, ಕೆಲವೊಂದು ಇಂಡಿಪೆಂಡೆಂಟ್ ಗೆದ್ದು ಬರ್ತಾರೆ, ಹಿಂಗೆಲ್ಲ ರೀ. ಅಂದ್ರೆ ಈಗ ರಾಜ್ಯದಲ್ಲಿ ಕಾಂಗ್ರೆಸ್ ಅಪ್ಪ ಸಾಹೇಬ್ ಕುಲಗೋಡೆ ಅವರು ಅಂದ್ರೆ ಕಾಂಗ್ರೆಸ್ ಗುರುತಿಸ್ಕೊಂಡವ್ರು. ಕಾಂಗ್ರೆಸ್ ಒಬ್ರು ಅಧ್ಯಕ್ಷ ಆಗ್ಬೇಕು, ಕಾಂಗ್ರೆಸ್ ಅಂತಾರೆ. ಅದಕ್ಕೆ ಮುಂದೆ ಅಂದ್ರೆ ಗೌರ್ಮೆಂಟ್ದಾಗ ನಮ್ಗೆ ಭಾಳ ಕೆಲಸ ಬಂದವ್ರು ಎಲ್ಲ ಸರ್ಕಾರಗಳು ತಗೋಬೇಕಾಗ್ತದೆ. ಆ ಉದ್ದೇಶವಾಗಿ ಇರ್ಬೋದು. ಒಬ್ರು ಕಾಂಗ್ರೆಸ್ ಅವ್ರ ಅಧ್ಯಕ್ಷರಾಗಿ ಆದ್ರೆ ಬ್ಯಾಂಕ್ ಸಾಕಷ್ಟು ಸರ್ಕಾರದ ಅನುದಾನ ಎಲ್ಲ ಬರ್ತದೆ. ಆದ್ರಿಂದ ಒಳ್ಳೇದಾಗ್ಬೋದು ಮಾಡಿದ್ರು ಅಂತ ನನಗೆ ಅನ್ಸುತ್ತೆ. ಎಲ್ಲಿ ಕೊಟ್ಟಿದ್ದಾರೆ? ಇಲ್ಲ, ಉಪಾಧ್ಯಕ್ಷ ಸ್ಥಾನಕ್ಕೆ ಅವ್ರ ಕೊಟ್ಟಿಲ್ಲ. ಇನ್ನ ಏನಿಲ್ಲ ರೀ, ಎಲ್ಲರಿಗೆ ಆಗ್ಬೇಕು ಅಂತ ಇತ್ತು. ಸುಭಾಷ್ ಢವಳೇಶ್ವರ್ ಇತ್ತು ಅಂತ ಎಲ್ಲರಿಗೂ ಇರ್ತಾರೆ. ಮಾಂತೇಶ್ ದೊಡ್ಡಗೌಡರಿಗೆ ಸುಭಾಷ್ ಢವಳೇಶ್ವರ್ ರಾಜೀನಾಮೆ ಕೊಟ್ಟಿಲ್ಲ. ಅಕಸ್ಮಾತ್ ಅವ್ರ ಅಧ್ಯಕ್ಷನಾಗಿದ್ದ ಇವತ್ತು ಬೆಳಿಗ್ಗೆ ಕೊಡ್ಬೋದಾಯ್ತು ಅವ್ರ, ಅಥವಾ ಅಧ್ಯಕ್ಷ ಆದ ನಂತರ ಕೊಡ್ಬೋದ್ರಿ.
ಸೌದಿ ಅವ್ರದ್ದು ಕತ್ತಿಯವ್ರದ್ದು ಸಹಮತ. ಈಗ ಬಹಳ ವರ್ಷಗಳ ನಂತರ 3 ಜನ ಸಹೋದರರು ಒಂದೇ ವೇದಿಕೆ. ಏನ್ ಚರ್ಚೆ ಮಾಡಿ ಡಿಸ್ಕಷನ್?
ದೇವ್ರ ಅನುಗ್ರಹ ರೀ, ದೇವ್ರ ಆಶೀರ್ವಾದದಿಂದ ಹಿಂಗ ಕೂಡಿ ಇರ್ಲಿ ಅಂತ ಜಿಲ್ಲೆಗೆ ಒಳ್ಳೇದಾಗ್ತೈತೆ ಎಲ್ಲರೂ ಕೂಡಿದ್ರೆ ಆ ದೃಷ್ಟಿಯಿಂದ.
ಕತ್ತಿಯವ್ರು ಯಾಕೆ ಗೈರಾಗಿದ್ದಾರೆ ಸೌದಿ ಅವರು ಕತ್ತಿಯವರು?
ರಮೇಶ್ ಕತ್ತಿ ಅವರು ಫೋನ್ನಾಗ ಅವ್ರ ಅಭಿಪ್ರಾಯ ಹೇಳಿದ್ರು. ಅವ್ರು ನಿನ್ನ ನಾನೇ ಮಾತಾಡಿದ್ರೆ, ಲಕ್ಷ್ಮಣ್ ಸವದಿ ಅವ್ರು ನೀನು ಇಲ್ಲೇ ಬಂದಿರ್ರಿ, ಎಲ್ಲ ಬೋರ್ಡ್ ಬೇರೆ ಕೂತಾಗ ಅವರು ವಿಚಾರ ಅಭಿಪ್ರಾಯ ಹೇಳಿದಾರೆ. ಎಲ್ಲರದು ಅಭಿಪ್ರಾಯ ತಗೊಂಡನ ಲಾಸ್ಟಿಗೆ ಏನು ಹೇಳಿದ್ರು ಅಂದ್ರೆ ರೀ, ಲಾಸ್ಟ್ ಡಿಸಿಷನ್ ಉಸ್ತುವಾರಿ ಸಚಿವರು ಬಿಡೋಣ ಅಂತ ಹೇಳಿದಾರೆ. ಅದಕ್ಕೆ ಅವ್ರು ಡಿಸಿಷನ್ ಕೊಟ್ಟಾಗ ಅದಕ್ಕೆ ಎಲ್ಲರದು ಒಪ್ಪಿಗೆ ಐತಿ. ನಮಗೆ ಮುಂದಿನ ದಿನಮಾನದಾಗ ಬ್ಯಾಂಕ್ ಚಲೋ ನಡೆಸ್ಬೇಕು. ನೀವೆಲ್ಲ ನೋಡ್ತೀರಿ, ಯಾಕಂದ್ರೆ ಪೇಪರ್ಗೆಲ್ಲ ಆರ್ಟಿಕಲ್ ಬರ್ತಾವು. ಅದಕ್ಕೆ ನಾವು ಯಾಕಂದ್ರೆ 9 ತಿಂಗಳ ಅವಧಿ ಐತಿ, ಚಲೋ ಹಂಗೆ ಬ್ಯಾಂಕ್ ನಡೆಸಿ ಮುಂದಿನ ಸೆಪ್ಟೆಂಬರ್ದಾಗ ಇಲೆಕ್ಷನ್ ಬರ್ತದೆ ಮುಂದಿನ ಇದು, ಅದಕ್ಕೆ ಮುಂದೆ ಎಲ್ಲರೂ ಗೆದ್ದು ಬರೋಕೆ ಆ ದೃಷ್ಟಿಯಿಂದ ಕೆಲಸ ಮಾಡ್ತಾರೆ.
ಅವ್ರಿಗೆ ಇದಕ್ಕೆ ಏನು ಸಂಬಂಧ ಇಲ್ಲ, ಒಳ್ಳೆ ರೀತಿಯಿಂದ ನಡೆಸ್ಬೇಕು ಆಡಳಿತ ಅಂತ ದೃಷ್ಟಿಯಿಂದ ಮಾಡಿದ್ರು.
ಸರ್, ಏನಾದ್ರು ಪೊಲಿಟಿಕಲ್ ಇದ್ದು ಇದಕ್ಕೆ ಈ ತರ ಅದು ರೇಸಲ್ಲಿ ಇಲ್ದಿದ್ದು ಬಿಟ್ಟು ಬೇರೆ ಫೇಸ್ ಸೆಲೆಕ್ಟ್ ಮಾಡ್ಬೇಕಂತ ಆ ಥರ ಏನಾದ್ರು ಪೊಲಿಟಿಕಲ್ ಕಂಪಲ್ಸನ್ ಏನಾದ್ರು?
ಯಾವ್ದ್ರಿ? ಏನ್ ಹಂಗೇನಿಲ್ಲ. ಎಲ್ಲರ ಅಭಿಪ್ರಾಯ ಪಡೆದಿದ್ದೀವಿ, ಅವ್ರವ್ರ ಅಭಿಪ್ರಾಯ ಹೇಳಿದ್ರು. ಯಾರಿಗೂ ನೋವಾಗದಂಗೆ ಇದನ್ನ ಡಿಸಿಷನ್ ತಗೊಂಡಿವಿ.
ಅಧ್ಯಕ್ಷ ಸ್ಥಾನ ಅನಿರೀಕ್ಷಿತವಾಗಿ ತೆರವಾಗಿರ್ತಕ್ಕಂಥ ಸ್ಥಳಕ್ಕೆ ಇವತ್ತು ಚುನಾವಣೆ ನಡೀತಾ ಇದೆ. ಆ ಚುನಾವಣೆ ನಡೆದಂಥ ಸಂದರ್ಭದಲ್ಲಿ ಜಿಲ್ಲೆಯೆಲ್ಲ ಸಹಕಾರಿಗಳು, ವಿಶೇಷವಾಗಿ ಬಾಲಚಂದ್ರ ಜಾರಕಿಹೊಳಿ ಅವರು, ನಾವು 2 ದಿವಸದಿಂದ ಸಾಕಷ್ಟು ಚರ್ಚೆಗಳನ್ನು, ಸಾಧಕ ಬಾಧಕಗಳನ್ನು ಎಲ್ಲವೂ ಚರ್ಚೆ ಮಾಡಿದ್ದೀವಿ. ಅನೇಕರಿಗೆ ಅಪೇಕ್ಷೆ ಎಲ್ರಿಗೂ ಇರುತ್ತೆ, ಆದರೆ ಸ್ಥಳ ಇರೋದು ಒಂದೇ. ಹೀಗಾಗಿ ಜಿಲ್ಲಾ ಮಧ್ಯವರ್ತಿ ಬ್ಯಾಂಕ ಬಹಳ ಉತ್ತಮ ರೀತಿಯಲ್ಲಿ ನಡ್ಕೊಂಡು ಬಂದಿರತಕ್ಕಂಥ ಒಂದು ಬ್ಯಾಂಕು, ರಾಜ್ಯದಲ್ಲೇ ಒಂದು ಪ್ರಥಮ ಸ್ಥಾನದಲ್ಲಿರ್ತಕ್ಕಂಥ ಒಂದು ಬ್ಯಾಂಕು. ಸುಮಾರು 3100 ಕೋಟಿಗಿಂತಲೂ ಹೆಚ್ಚು ಅಲ್ಪಾವಧಿ ಸಾಲವನ್ನು ಕೊಟ್ಟಿರ್ತಕ್ಕಂಥ ಕೀರ್ತಿ ಅದು ಬೆಳಗಾವಿ ಜಿಲ್ಲೆಯ ಮಧ್ಯವರ್ತಿ ಬ್ಯಾಂಕಿಗೆ ಸಲ್ತಿದೆ ಮತ್ತು ಬಡ್ಡಿ ರಹಿತವಾಗಿರ್ತಕ್ಕಂಥ ಸಾಲ. ಹೀಗಾಗಿ ಭಾಳ ದೊಡ್ಡ ಪ್ರಮಾಣದಲ್ಲಿ ರೈತರಿಗೆ ಸಹಕಾರಿಯಾಗಿರ್ತಕ್ಕಂಥದ್ದು ಮತ್ತು ಸಾರ್ವಜನಿಕರು ಕೂಡ ಇದ್ರ ಮೇಲೆ ಒಂದು ವಿಶ್ವಾಸವನ್ನು ಇಟ್ಟಿದ್ದಾರೆ. ಇದು ನಮ್ಮ ಬ್ಯಾಂಕು ಅಂತಕ್ಕಂಥ ಒಂದು ಚಿಂತನೆ ಇಡೀ ರಾಜ್ಯದಲ್ಲಿ, ವಿಶೇಷವಾಗಿ ಬೆಳಗಾವಿ ಜಿಲ್ಲೆಯಲ್ಲಿ ನಮ್ಮ ಸಹಕಾರಿ ಬ್ಯಾಂಕು ಭಾಳ ಉತ್ತಮ ರೀತಿಯಿಂದ ಇರ್ತಕ್ಕಂಥದ್ದು. ಇವತ್ತು ಆ ಬ್ಯಾಂಕಿನ ಒಂದು ರಮೇಶ್ ಕತ್ತಿ ಅವರು ತೆರವಾಗಿರ್ತಕ್ಕಂಥ ಸ್ಥಳಕ್ಕೆ ಕುಲಗುಡೆ ಅವರನ್ನು ರಾಯಬಾಗ್ ತಾಲೂಕು ಪ್ರತಿನಿಧಿಸ್ತಕ್ಕಂಥ ಒಬ್ಬ ಹಿರಿಯ ಸಹಕಾರಿ ಕೂಡ ಅವನು 3-4 ಬಾರಿ ಈ ನಿರ್ದೇಶಕರಾಗಿ ಕೆಲಸವನ್ನು ಮಾಡಿರ್ತಕ್ಕಂಥ ಅನುಭವ ಇದೆ. ಮತ್ತು ಎಲ್ಲರ ಜೊತೆಗೂ ಕೂಡ ಹೊಂದಾಣಿಕೆ ಮಾಡಿಕೊಂಡು, ಎಲ್ಲರ ಜೊತೆಗೆ ಸೇರಿಕೊಂಡು, ಎಲ್ಲರ ಒಳಗೂಡಿ ಕೆಲಸ ಮಾಡ್ತಕ್ಕಂಥ ಒಬ್ಬ ಸ್ವಭಾವ ಇರೋದರಿಂದ ಇದನ್ನು ಸರ್ವಾನುಮತದಿಂದ ಆಯ್ಕೆ ಮಾಡಿ ಇವತ್ತು ಅವರನ್ನು ಏನು ಕಾನೂನದ ಪ್ರಕ್ರಿಯೆ ಇತ್ತು ಆ ಪ್ರಕ್ರಿಯೆಯನ್ನು ಮುಗಿದಿದ್ದೀವಿ. ಇನ್ನೊಂದು ಸುಮಾರು 10 ತಿಂಗಳ ಇದರ ಅವಧಿ ಇದೆ. 10 ತಿಂಗಳು ಒಂದು ವರ್ಷದೊಳಗೆ ಇದು ಚುನಾವಣೆ ಬರುತ್ತೆ, ಮತ್ತೆ ಸಾರ್ವತ್ರಿಕ ಚುನಾವಣೆ ಬರ್ತಕ್ಕಂಥ ಸಂದರ್ಭದಲ್ಲಿ.